ಏ I love you Vidya, Mamata I love you,
Vidya ಯವ ತಾಯಿ ಕುಂದ್ರೆ ಯವ ಯಾವಕ್ಕೆ ಕಿಕ್ಕ ಕಾವ್ಯ ಯಾಕ
Kavya I love you, Shankaramma I love you,
ಆಕೆನು ಬಂದಾಳ ಶಂಕರಮ್ಮ ಯಾವ
ಏಯ್ Burlingi I love you,
ಏನ
ಏ Sidlingamma I love you.
ಏನ ಏನ ಯಾರು ಯಾವಕ್ಕೆ ಆಕಿ?
Burlingi Burlingi ನನ್ನ first lover, class third class lover Burlingi.
ಯಾರದು? ಬುರ್ಲಿಂಗಿ ಬುಬಣಿ ಅಷ್ಟಿದ್ದವ್ರು ಆಕಿನ ಹೋಗಿ ಲಗ್ನ ಮಾಡ್ಕೋಬೇಕಾಗಿತ್ತು, ನನಗೆ ಯಾಕೆ ಬಂದ್ ತಾಳಿ ಕಟ್ಟಿದ್ರಿ?
ಹಾ ಚಿನ್ನ, ನಿನ್ನ ಮದುವೆ ಆದ್ರೆ ಸೂಪರ್ ಆಫರ್ ಎರಡು ಸಿಗ್ತಾವಂತ ಮದುವೆ ಆದೆ ಕಣೆ.
ಹಂಗಾದ್ರೆ ಸೂಪರ್ ಅಂದ್ರೇನು, ಆಫರ್ ಅಂದ್ರೇನು?
ಇವಾಗ ಮದುವೆ ಆಗೋ ಹುಡುಗಿ ಚೆನ್ನಾಗಿದ್ರೆ ಸೂಪರ್,
ಯವ್ವ ಅಂದ್ರೆ ನಾನು. ಹಾ
ಅವಳ ತಂಗಿನೂ ಚೆನ್ನಾಗಿದ್ರೆ ಆಫರ್. ಹಿಂಗ ಹೊಡಿತಾಳ ನೋಡ್ರಿ ಅಣ್ಣಾರ. ನಿಮ್ ಮನ್ಯಾಗ ನಿಮ್ ಹೆಂಡ್ತಿ ಹಿಂಗ ಹೊಡಿತಾಳ್ರ? ಹೊಡೆಯಲ್ಲ, ಹೊಡೆದಿರ್ತಾರ. ಅದ್ನ್ಯಾಕ ಮಂದಿ ಮುಂದೆ ಹೇಳ್ತೀರಿ ಬಿಡ್ರಿ ನೀವು. ಇಲ್ಲೇನ್ ಅರ್ಧಕ್ಕರ್ಧ ಗಂಡಸ್ರೇನ್ ಇಷ್ಟಪಟ್ಟು ಬಂದಿಲ್ರಿ, ಅವ್ರವ್ರ ಹೆಂಡತಿ ಎರಡು ಕೊಟ್ಟ ಕರ್ಕೊಂಡ್ ಬಂದಿರ್ತಾರ. ಎಷ್ಟ್ ಮಕ್ಕೊಂತಿ ನಡಿಲ್ಲ ಬಡ್ಕೊ ಮನ್ಯಾಗ ಅಂತ ಅಲ್ರಿ ಅಣ್ಣ. ಮಾತೆತ್ತಿದ್ರ ಸಾಕಿ ಹೆಂಗಸ್ರು ಮನ್ಯಾಗ ಸಂಸಾರದಾಗ ನಾವ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಾರಲ್ಲ. ಜೀವನ ಪೂರ್ತಿ ಸಂಸಾರದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ ನಾವು ಗಂಡಸ್ರಿ, ಗಂಡಸ್ರು.
ಹೆಂಗ್ರಿ ಹೆಂಗ?
ಹೆಂಗಂದ್ರ ನಮ್ಮ ಅಡ್ಜಸ್ಟ್ಮೆಂಟ್ ಹಸೆ ಮಣ್ಣು ಒಳಗ ಶುರುವಾಗಿರುತ್ತ.
ಯಾವ ನಮನಿ?
ತಾಳಿ ಹಿಡ್ಕೊಂಡು ಒಂದ್ ತಾಸಾಗಿರತ್, ನಾಯಿಗತಿ ಹಿಂಗ್ ಕುಂತಿರ್ತೀವಿ. ಈಗ ಬರ್ತಾಳ ಆಗ ಬರ್ತಾಳ ಅಂತ. ಒಂದ್ ತಾಸ ಆದ್ಮೇಲೆ ಒಂದ್ ಕೆಜಿ ಮೇಕಪ್ ಮಕ್ಕಕ್ ಪಡ್ಕೊಂಡ್ ಹಿಂಗ್ ಬರ್ತಾರ ಇವ್ರು. ಟಂಕ ನಕನ ಟಂಕ ನಕನ ಟಂಕ್.
ಒಂದ್ ತಾಸ್ ಮಟ್ಟ ನೀವೇನ್ ಹಸೆ ಮಣೆ ಮ್ಯಾಗ ಕುತ್ಕೊಂಡು ಶೇಂಗಾ ಹರಿತಿರ್ತೀರೇನ? ಮುಂದಿನ ಸಾಲ್ನಾಗಿರೋ ಹೆಣ್ಮಕ್ಳಿಗೆ ಕಣ್ಣಾಗ ಸಿಗ್ನಲ್ ಹಾಕ್ತಿರ್ತೀರಿ, ಅವ್ರಕ್ಕಿಂತ ಚಂದ ಕಾಣಿಸ್ಬೇಕಂತ ಮೇಕಪ್ ಜಾಸ್ತಿ ಮಾಡ್ಕೊಂಡ್ ಬರ್ತೇವಪ್ಪ.
ಹ್ಮ್ ಮೇಕಪ್ ಮಾಡ್ಕೊಂಡ ಸ್ಟೇಜ್ ಮೇಲೆ ಬರ್ಬೇಕು ನೀವು, ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ನಿಮ್ಮನ್ನ.
ಹಾ
ಏ ಅಳ್ಬೇಡ ಸುಮ್ನೆ, ಏ ಅಳ್ಬೇಡ ಸುಮ್ನೆ, ಏಯ್ ಅಳ್ಬೇಡ ಸುಮ್ನೆ. ಅಣ್ಣ, ಮದುವೆ ಆಗದಿರೋ ಹುಡುಗರಿಗೆ ಒಂದ್ ಮಾತು ಹೇಳ. ಮದುವೆ ಆಗದಿರೋ ಹುಡುಗರು ಇದೀರಾ ಇಲ್ಲಿ? ಒಂದ್ ಸತ್ಯ ಹೇಳ್ತೀನಿ ತಿಳ್ಕೊಂಬಿಡ್ರಿ. ಈ ಹುಡುಗಿಯರು ತಾಳಿ ಕಟ್ಬೇಕಾದ್ರೆ ಒಂದ್ಸಲ ಅಳ್ತಾರ, ನಾವ್ ಗಂಡಸರು ತಾಳಿ ಕಟ್ಟಿರೋ ತಪ್ಪಿಗೆ ಸಾಯೋ ಮಟ್ಟ ಅಳ್ತೀವ್ರಿ. ಇನ್ನೊಂದ್ ವಿಷಯ, ಈ ಹುಡುಗಿಯರ ಅಪ್ಪಾರ ಇರ್ತಾರಲ್ಲ, ಹೆಣ್ ಕೊಟ್ಟ ಮಾವಾರು, ಜಗತ್ತಿನೊಳಗ ಅತಿ ದೊಡ್ಡ ಡೌ ನನ್ನ ಮಕ್ಳಂದ್ರ ಅವ್ರ ನೋಡು.
ಏ ಯಾಕ್ಲೆ
ಯಾಕಂತೀಯ? ಹುಡುಗಿ ಕೈ ಕೈಯ ಕೊಟ್ಟು ಅಲ್ಲಿ ಅಂದ್ರ ನನ್ನ ಮಗಳನ್ನ ಹೂ ಸಾಕ್ದಂಗ್ ಸಾಕೇವ್ರಿ ಅಂತಾರ.
ಕೊಟ್ಟು ಅಂತಾರ ಸಾಕಿರ್ತಾರೆ.
ನಮ್ಮನೆ ನಮ್ಮವ್ವ ನಮ್ಮಪ್ಪ ನಮ್ಮನೇನ್ ಹಂದಿ ಸಾಕ್ದಂಗ್ ಸಾಕಿರ್ತಾರ, ನಮ್ಮನ್ನು ಚಂದ್ಗ ಸಾಕಿರ್ತಾರ.
ನಮ್ಮ ಅಪ್ಪನ್ ಸುದ್ದಿ ಹತ್ಬೇಡ, ನಿಮ್ಮವ್ವ ಅಂದ್ರ ನಮ್ಮ ಅತ್ತಿ ಹಸೆಮಣದಾಗ ಡ್ರಾಮಾ ಚಾಲು.
ಹಾ,
ಯವ್ವ ನೀನ ನನ್ನ ಸೊಸೆಯಲ್ಲ ಯವ್ವ, ಮಗಳು ಸಾಕ್ಯಂಡಂಗ ಸಾಕ್ಯಂತೀನ. ಶೆಟ್ಟಿ ಬ್ಯಾನಿ ಬಂದ್ ಈಗ ಸಾಯ್ತಾಳು, ಇನ್ನೊಂದ್ ತಾಸಿಗೆ ಸಾಯ್ತಾಳು ಅನ್ನಷ್ಟು ಡ್ರಾಮಾ. ನಿಮ್ಮ ಅಮ್ಮನ ಹಿಡ್ಕೊಂಡು ಒಂದು ಡ್ರಾಮಾ ಕಂಪ್ನಿ ಓಪನ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ ಆಗ್ತಿತ್ ನೋಡ್ರಿ.
ನಮ್ಮ ಅಮ್ಮನ ಬಗ್ಗೆ ಮಾತಾಡ್ತೇನೆ, ಆ ಒಡದ್ ಸಾಯಿಸ್ಬಿಡ್ತೀನಿ ನೀನು.
ಏನ್ ಮಾಡ್ತಿ ಏನ್ ಮಾಡ್ತಿ?
ಆ
ಯಾಕ ಅಷ್ಟ ವರ್ಷ ಸಾಕಿರೋ ಅಪ್ಪ ಅಮ್ಮನ ಬಿಟ್ಟು ಬರ್ತೀವಿ ಹೊಡಿತೀರಿ ನಿಮ್ಮವ್ರು?
ಹೌದು ಸರ್, ಅಷ್ಟು ವರ್ಷ ಸಾಕಿರ ಅವ್ರ ಅಪ್ಪನ್ ಬಿಟ್ಟು ನಮ್ಮ ಹತ್ರ ಬರ್ತಾರೋ, ಬರ್ ಬರತ್ತಣ ನಮ್ಮವ್ವ ನಮ್ಮ ಅಪ್ಪನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡ್ತಾರ.
ಹಾ ಬಿಟ್ಬಿಡ್ತಾರೆ ಇವ್ರು, ಚಪ್ಪಾಳಿ ಹೊಡೆದ್ಬಿಟ್ರ ಯಾಕ?
ಹಂಗಲ್ರಿ, ನಾವು ಗಂಡ ಮಕ್ಳಿಗೆ ಸಿಗರೇಟ್ ಸೇದೋದ್ ಬಿಟ್ಬಿಟ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತೀರೇನು?
ಏ ಬಿಡಲ್ಲ ಅಂದ್ರ ಮರ್ರೆ, ಏನಾಗತ್ತೆ ನೋಡೋಣ. ಹ್ಮ್
ಏ ನೀನ್ ಇನ್ನು ಚಾಲೂನೆ ಮಾಡಿಲ್ಲ, ಸುಮ್ಮನೆ ಬಿಡ.
ಅವ ಎಲ್ಲೆಲ್ಲಿ ಏನೇನ್ ಚಾಲೂ ಮಾಡ್ಯಾನ ನಿನಗೇನ್ ಗೊತ್ತೈತಿ? ಅವ ಬಾಳ ಸೀಕ್ರೆಟ್ ಅದಾವ.
ಸರಾಯಿ ಕುಡಿಯೋದು ಬಿಟ್ಬಿಟ್ರಿ ಅಂತೀನಿ, ಅದನ್ನ ಬಿಟ್ಬಿಡ್ತೀರೇನು?
ಹ್ಮ್ ಹ್ಮ್
ಅದನ್ನ ಕೈಯಾಗ ಕೇಸರಿ ಹಿಡ್ಕೊಂಡು ಇಷ್ಟ್ ಮಾತಾಡಕತ್ತೇನು?
ಹ್ಮ್
ಅಪ್ಪ ಅಮ್ಮನ ಬಿಟ್ರಿ ಅಂತ ತಕ್ಷಣ ಹೆಂಗ ಬಿಟ್ಬಿಡ್ತೀರಿ?
ಅಲ್ಲ, ಇಷ್ಟು ಪಾಯಿಂಟ್ ಹೇಳ್ತಿಯಲ್ಲ, ನೀವ್ ಹೇಳ್ರಿ ಅಣ್ಣ. ಬಾಯ್ಸ್, ನಾವು ಎಂ ಬಿ ಬಿ ಎಸ್ ಓದಿದ್ರು ಮೂರನೇ ಕ್ಲಾಸ್ ಫೇಲ್ ಆಗಿರೋ ಹುಡುಗಿರ್ ಮದುವೆ ಆಗ್ತವ ಆಗ್ತಾವಿಲ್ಲಪ್ಪ? ಈ ಹುಡುಗಿಯರ್ ನಾಲ್ಕ್ ನಾಲ್ಕು ಸಲ ಮೂರನೇ ಕ್ಲಾಸ್ ಫೇಲ್ ಆಗಿರ್ತಾರ. ಇವ್ರ ಮದುವೆ ಆಗಿ ಡಾಕ್ಟರ್ ಬೇಕು, ಇಂಜಿನಿಯರ್ ಬೇಕು, ಗೌರ್ಮೆಂಟ್ ನೌಕರಿ ಇರೋರ ಬೇಕು ಇವ್ರಿಗೆ. ಇನ್ನು ಸಿಕ್ಕಿಲ್ಲ ಹೆಣ್ಣು ನಿಮಗ? ಅವ್ ಸಿಗೋದು ಇಲ್ಲಿ ಬಿಡೋ. ಇಲ್ಲಿ ನಾವ್ ಹೆಣ್ಣು ಸಿಗ್ಲಾರ್ದ್ರ ಇಂಥ ಹುಡುಗರು ಲಬ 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 ಹೊಯ್ಕೊಳ್ಳೋಣ.
ಹೊಯ್ಕೊಂಡ್ ಸಾಯ್ರಿ.
ಹಾ
ನೀವೇ ನೀವು ಎದಕ್ ಹೇಳ್ರಿ, ಯಾರ್ಯಾರನಾರು ಸಿಕ್ ಸಿಕ್ಕರ್ನ ಹಾಕಿರಿ, ತಿಂಡಿ ಹೆಚ್ಚಾಗಿ.
ಯಾಕೆ? ಹಾ, ತಿಂಡಿ ಹೆಚ್ಚಾಗಿತ್ತ ನಮ್ ಗಣತೆಗೆ ಅವತ್ತ ಧಕ್ಕೆ ಬಂದಿರುತ್ತೆ ಬಿಡು.
ಹಾ ಹೌದು.
ಹಾ ಹಾ
ಅಂದಂಗ ನೀವು ನಿಮ್ಮ ಘನತೆಗೆ ಧಕ್ಕೆ ಇರ್ತಿತ್ ನೋಡ್ರಿ, ಹಂಗಾಗಿ ನೀವು ಯಾರನ್ನ ಬೇಕಂದ್ರ ಅವ್ರನ್ನ ನೀವು ಮದ್ವೆ.
ಹ್ಮ್ ಹೌದು, ಅದು ನಿಮ್ ತಾಳಿ ಕಟ್ದಾಗ ಬಂತು ಬಿಡು.
ಯಾಕ ಹೆಂಗ ಏನ?
ಹಾ ಯಾಕಂದ್ರೆ ಇನ್ನೊಂದ್ ವಿಷಯ ಗೊತ್ತಾ ನಿಂಗೆ? ಊರ್ ತುಂಬಾ ಮೆರವಣಿಗೆ ಮಾಡ್ಕೊಂಡ್ ಬಂದ್ ಯಾಕೆ ಸಾಯ್ತಾನೆ ಹೇಳ ಗಂಡಸು?
ಯಾಕ?
ಅಲ್ಲೇ ಎಲ್ಲರೂ ತಪ್ಪಿಸ್ಕೊಂಡು ಹೋಗ್ಲಿ ಅಂತ. ಆದ್ರೆ ಇನ್ನೊಂದು ಸತ್ಯ ತಿಳಿ ಹೇಳ್ಬಿಡ್ತೇನೆ ತಿಳ್ಕೊ ಕೊನೆಯದಾಗಿ. ಈ ಮದುವೆ ಮನೇಲಿ ಎಲ್ಲರೂ ಅಕ್ಷತೆ ಕಾಳ್ ನಿಂಗ ಹರ್ಯಾರಿ ಹರ್ಯಾರಿ ಹೋಗಿದ್ದಾರೆ ಯಾಕೆ ಹೇಳು?
ಯಾಕೆ ಹೋಗಿದ್ದಾರೆ?
ಸಾಯ್ ನನ್ನ ಮಗನ, ಸಾಯ್ ನನ್ನ ಮಗನ ಅಂತಿರ್ತಾರೆ.
ಎಷ್ಟು ಮಾತಾಡ್ತಿಲೆ ನಿನ್ನ ಸಲುವಾಗಿ ನನ್ನ ಫ್ರೆಂಡ್ಸು ರೇಖಾ, ಅನಿತಾ, ಸುನೀತಾ, ವಿನುತಾ ಎಲ್ಲರನ್ನು ಬಿಟ್ಟು ಬಂದೇನಿ.
ಅಪ್ಪ ಎಂತೆಂತ ಫಿಗರ್ ಬಿಟ್ಟು ಬಂದಾಳು ಮರ್ಯ. ಏ ಎಲ್ರೂ ಕರ್ಕೊಂಬ, ಎಲ್ರೂ ಸೇರಿ ಸಂಸಾರ ಮಾಡೋಣ.
ಏ ನಿನ್ನ ಹೆಣನ ಹಾಕ್ತೀನಿ ಇವತ್ ನಾನು. ಎದಕ್ಕ
ಯಪ್ಪ ಎಷ್ಟು ಮಾತಾಡ್ತಾರೆ ಹೆಂಗಸರು. ಅಜರ ಅಣ್ಣ, ಹೆಂಗಸರು ಮಾತಾಡ್ಬಾರ್ದಂದ್ರ ಒಂದ್ ಐಡಿಯಾ ಮಾಡ್ಬೇಕು ನಾವು ಗಂಡಸರು. ಈ ಹೆಂಗಸರು ಲಿಪ್ಸ್ಟಿಕ್ ಹಚ್ತಾರಲ್ಲ, ಆ ಜಾಗದಾಗ ಫೆವಿಸ್ಟಿಕ್ ಇಟ್ಬಿಡ್ಬೇಕು, ಜೀವನ ಪೂರ್ತಿ ಮಾತಾಡಿರ್ಬಾರ್ದು. ಇನ್ನೊಂದ್ ವಿಷಯ, ಈ ಗೌರ್ಮೆಂಟ್ನವ್ರು ಐದ್ನೂರ್ ನೋಟು ಸಾವಿರ ನೋಟು ಬ್ಯಾನ್ ಮಾಡಿದ್ರಲ್ಲ, ಹಂಗ ಇದುವರೆಗೂ ನಡೆದಿರೋ ಮದ್ವಿನೆಲ್ಲ ಬ್ಯಾನ್ ಮಾಡ್ಬಿಡ್ಬೇಕು. ಏನ್
ಅಂದ್ರೆ ನಿಮ್ ಮನಸ್ನಾಗ ಯಾವಾಗ ಯಾರು ಅದಾಳೇನು?
ಅಯ್ಯೋ, ಅದೆಲ್ಲ ಒಂದಾನೊಂದ್ ಕಾಲದಲ್ಲಿತ್ತು ಬಿಡು. ಆ ಅದನ್ನ ಈಗ ಯಾಕೆ ನೆನಪಾಡ್ತೀಯ ಬಿಡು.
ಯಾವ ಕಾಲದಲ್ಲಿತ್ತು ಅದೆಲ್ಲ? ಈಗ ನೆನಪ್ ಮಾಡ್ಬೇಕು, ನಾನು ನಿಮ್ ಹೆಂಡತಿ ಅದೀನಿ.
ಆ ನೀನ್ ಕೋಪ ಮಾಡ್ಕೋಬಾರ್ದು,
ನಾನು ಕೋಪ ಮಾಡ್ಕೊಳಂಗಿಲ್ಲ,
ಆ ನೀನ್ ಬೇಜಾರಾಗ್ಬಾರ್ದು,
ನಾನು ಒಟ್ಟ ಬೇಜಾರ್ ಮಾಡ್ಕೊಳಂಗಿಲ್ಲ. ಯಾವಾಕೆ
ನೀನ್ ಅಳಬಾರ್ದು,
ನಾಳಂಗಿಲ್ಲ, ಯಾವಾಕೆ ನಾ ಹೊಡೆಯಂಗಿಲ್ಲ, ಯಾವಾಕೆ ಯಾರು ಯಾವಾಕ್ರಿ ಆಕೆ?
ನೀನ್ ಹೊಡಿಬಾರ್ದು. ಅವಳು ನನ್ನ ಚಿನ್ನ, ಅವಳು ನನ್ನ ಬಂಗಾರ, ಅವಳು ನನ್ನ ಪ್ರೀತಿಯ
ಯಾವಾಕೆ ರಾ ರಾ ರಾ
ರಾ ರಾ ರಾ ರಾ
ಯಾವಾಕೆ ರಾ ರಾಗಿ.
ರಾಗಿಣಿ.
ಚಿನ್ನ, ನಿನಗಿಂತ ಮಾಸ್ಟರ್ ಪೀಸ್ ನ ಸೃಷ್ಟಿ ಮಾಡಕ ಆ ದೇವ್ರಿಂದ ಸಾಧ್ಯನೇ?
ಸಾಧ್ಯನೇ.
ಇಲ್ಲಿ ಕೂತಿರೋ ಹಿರಿಯರು ಕೇಳಿ ಹೇಳಿಲ್ವಾ, ಗಂಡ ಹೆಂಡತಿ ಜಗಳ ಉಂಡು ಮಲಗೋರ್ಗು ಮಾತ್ರ ಅಂತ.
ಏನಂತ? ಹೌದು ಹೌದು.
ಅವರೆಲ್ಲ ಇನ್ನೊಂದ್ ಮಾತು ಹೇಳಿದಾರೆ ಕಣೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ.
ಏನಂತ? ಯಪ್ಪೋ ಯಪ್ಪೋ, ಎಷ್ಟು ಚಂದ ಮಾತಾಡ್ತೀವಿ ನನ್ನ ರಾಜ. ಯಾವ ಹೆಣ್ಮಕ್ಳು ನನ್ನ ಗಂಡನ ಮೇಲೆ ನನ್ನ ಎದುರು ಹಾಕ್ಬೇಡ್ರಿ.
ಹಾ, ಯಾರು ಹಾಕ್ಬೇಡ್ರಿ. ಬೇಕಾದ್ರೆ ನಾನು ಗಂಡಸ್ರೆಲ್ಲ ನನ್ನ ಹೆಂಡತಿ ಮೇಲೆ ನೆದರ್ ಹಾಕ್ಬೋದು ನೀವು.
ಏ
ಏನ್ ಹಾಕಿದ್ರೆ ಏನ್ ಯೂಸ್ ಐತೆ ಅವ್ರಿಗೆ? ಅದಕ್ಕೆ ಕೇಳ್ದೆ.
ಇಲ್ಲಿ ನಮ್ದು ರಾಡಿ ಇದ್ದಿದ್ದೈತಿ, ಒಂದ್ ಸಾಂಗ್ ಹಾಕ್ತಾರ, ಒಂದ್ ಡ್ಯಾನ್ಸ್ ಮಾಡ್ಬಿಡೋಣ.
ಹಾ ಹಾ ಹಾಕ್ರಪ್ಪ, ಇದೇ ಖುಷಿಗೆ ಒಂದ್ ಸಾಂಗ್.
ನಂಗೆ ಬೇಜಾರಾಯ್ತು ಕಣ್ರಿ.
ನಾವು ಬೇಜಾನ್ ಕೊಡ್ಸಿದ್ವಲ್ರಿ.
ಜೋರ ಚಪ್ಪಾಳೆ ಬರಲಿ. ತುಂಬಾ ಸೊಗಸಾಗಿ ಹಾಸ್ಯದ ಜಲಕ ತಮ್ಮ ಮುಂದೆ ಮೂಡಿಬಿಟ್ಟಿರ್ತಕ್ಕಂಥ ನಮ್ಮ ತಂಡದ ಹೆಮ್ಮೆಯ ಕಲಾವಿದರಾಗಿರ್ತಕ್ಕಂಥ ಮಜಾ ಭಾರತ್ ಖ್ಯಾತಿಯ ಹಾಗೆ ಗಿಚ್ಚಿಗಿಲಿ ಖ್ಯಾತಿಯ ಕಲಾವಿದರಿಗೆ ಅತ್ಯಂತ ಪ್ರೀತಿಯ ಧನ್ಯವಾದ ಹೇಳ್ತಾ.
ಇನ್ನೊಂದು ವಿಷಯ ಹೇಳಬೇಕು, ನಮ್ಮ ರಾಗಿಣಿ ragu ಅವರು ಹಾಗೆ ಚಿಲ್ಲರ್ Manju ಅವರು ಅವ್ರ ಕಾರ್ಯಕ್ರಮ ಬೆಂಗಳೂರಲ್ಲಿ ಮಾಡೋದು ಜಾಸ್ತಿ, ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರ. ಉತ್ತರ ಕರ್ನಾಟಕ ಸಾಂಗನು ಹಾಡ್ತಾರ, ಬಹಳ ಇಷ್ಟ ಅಂತ ಅವ್ರು ಉತ್ತರ ಕರ್ನಾಟಕ ಸಾಂಗ್. ಯಾವ್ದ್ರಿ ಮೇಡಮ್?
<laughs> ಇದ್ರಲ್ಲೇ ಹೇಳ. ಎಸ್. ಹಾ ಹಾ.
ನೀವು ಇನ್ನೊಂದು ಹೇಳ್ತೀನಿ, ನಮ್ಮ ಉತ್ತರ ಕ ಉತ್ತರ ಕರ್ನಾಟಕ ಎಷ್ಟು ಸ್ಟ್ರಾಂಗ್ ಐತೆ ಅಂದ್ರೆ ಒಂದು ಲೈನ್ ಹೇಳ್ರೆ ಉಳ್ಕಿದೆಲ್ಲ ಅವ್ರು ಹೇಳ್ತಾರ.
ಕಂಡಾಗ ಕಣ್ ಹೊಡೆದ ಕರಿಯಮ್ಮ, ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗಿ ಬಂದ ಬೆಟ್ಯಾಗಿದಿ ನಮ್ಮನಿಯ ಹಿತ್ತಲದಾಗ, ವಾದಿ ಗೆಳತಿ ಅಣಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ, ಅರಗಿಣಿ ಹಾಂಗ ಸಾಕತೇನ ದುಡದ, ಚಂದುಳ್ಳ ಚಲುವಿ ನಿನಂದಳದ ಮ್ಯಾಗಿನ ಬ್ರಹ್ಮ ಕಳಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಜೋರಾದ ಚಪ್ಪಾಳೆ ಬರ್ಲಿ,
ಇನ್ನೊಂದು ನನ್ಗೆ ಹುಡುಗರೆಲ್ಲ ಈ ಸಾಂಗ್ ಹೇಳ್ತಾರೆ ಈ ಭಾಗದಲ್ಲಿ, ನಾನು ತುಂಬಾ ಕೇಳಿದೀನಿ. ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ಕೆಂತಿ, ಈಗ ನನ್ನ ಮರೆತು ಕುಂತಿ, ತಪ್ಪೇತಿ ತಾಳ ತಂತಿ, ಗೆಳತನ ಯಾಕ ಮರೆತು ಹೊಂಟಿ.
ವಾವ್, ಚಪ್ಪಾಳೆ ಬರ್ಲಿ.
ಆಹಾ, ಸೂಪರ್. ಇದಕ್ಕೆ ಹೆಣ್ಮಕ್ಳು ಏನ್ ಹೇಳ್ತಾರೆ ಹೇಳಿ?
ಹೇಳಿ ಹೇಳಿ.
ಗೆಳೆಯ ಹಿಡಿಸಿದೆಲ್ಲೋ ರಾಡಿ.
ಇದು ನನ್ನ ಫೇವ್ರೆಟ್ ಸಾಂಗ್.
ವಾವ್, ಜೋರಾದ ಚಪ್ಪಲ್ ಬರ್ಲಿ. ನಮ್ಮ ಉತ್ತರ ಕರ್ನಾಟಕ ಸಾಂಗ್ನ ಅಲ್ಲಿ ಕೇಳ್ತಾರ.
ಯಾಕಂದ್ರೆ ಉತ್ತರ ಕರ್ನಾಟಕದ ಫೇಮಸ್ ಸಿಂಗರ್ಸ್, ಡ್ಯಾನ್ಸರ್ಸ್ ಎಲ್ಲರೂ ಇಲ್ಲಿದ್ದಾರೆ.
ಹೌದು ಸರ್,
ನಂಗೆ ನಿಜವಾಗ್ಲೂ ತುಂಬಾನೇ ಇಷ್ಟ.
ಓಕೆ,
ಯಾಕಂತ ಹೇಳಿದ್ರೆ ಒಂದೊಂದ್ ಸಾಂಗ್ ಹೇಳ್ತಿರ್ಬೇಕಾದ್ರೆ ಎಂತ ಆಡಿಯನ್ಸ್. ಉತ್ತರ ಕರ್ನಾಟಕದ ಹಾಡುಗಳು ಕೇವಲ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ ಸಂಚಲನ ಮಾಡೋದಿಕ್ಕೆ ಇವರೆಲ್ಲರೂ ಕಾರಣ.
ನಿಜ.
ನಿಜವಾಗ್ಲೂ thank you, thank you, thank you so much.
Okay, ಧನ್ಯವಾದಗಳು. ಇನ್ನೊಂದು ಜಲಕ್ ನೋಡೋಣ್ರಿ. ಪುಟ್ಟನಂಜ ಸಿನಿಮಾ ನೋಡಿರ್ಲಿ ಎಲ್ಲರೂ. ಆ ಆಕ್ಟಿಂಗ್ನ ಉಮಾಶ್ರೀ ಮೇಡಮ್ ಅವ್ರ ಆಕ್ಟಿಂಗ್ನ ನಮ್ಮ ಅಣ್ಣ ತಗೊಂಡ್ಬರ್ತಾನೆ, ನೋಡ್ರಿ ಒಂದ್ಸರಿ.
Puttananja ಸಿನಿಮಾದ ಉಮಾಶ್ರೀ. ಎಸ್. ಧರ್ಮಯ್ಯ, ಓ ಧರ್ಮಯ್ಯ, ಓ ಹೋ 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 ಹೋ, ನಾಯಿನ ಕರೆದ್ರೆ ಕುಡ್ದಿದ್ದಾದ್ರು ಬಾಲ ಒಂದಂಗ್ ನೀನು ಬಂದು ನಿನ್ನ ಗಂಡ ಅನ್ನಿಸ್ಕೆಂಡನ್ ಮನ್ಯಾಗಿಲ್ವೋ ಬಾರಯ್ಯ ಧರ್ಮಯ್ಯ ಬಾ. ಅಡ್ಡ ಮನ್ಸಿನ ಬೀಗ ಸೊಟ್ಟ ಗೋಡೆಗ್ ಸಾಮಾನ್ವಂತೆ, ಕೂಸುಟ್ಟ ಗಂಟ ನಂಟಿ ಕಾಣಿ ಇಲ್ಲೇಯ, ಮಗಿನ್ ಸಾನ ಪಾನ ನೀರು ನೀಡಿ ನೋಡ್ಕೆಂಬುದು ನಾನೇಯ. ಬಸ್ರಿ ಕ್ವಾಣೆಗ್ ಬರ್ಬೇಕಾರೆ ಒಸಿ ಮೋಡಿ ಮೈಲ್ಗೆ ಇರ್ಲಿ, ನಿಮ್ಗೆಲ್ಲ ಎಲ್ ಗೊತ್ತಾಯ್ತದೆ ಪ್ಯಾಸನ್ ಮುಂಡೆ ಪ್ಯಾಸನ್ ಮುಂಡೆ. Thank you, thank you, thank you.
Okay, ಧನ್ಯವಾದಗಳು. ಇನ್ನೊಂದು ಜಲಕ ಅಣ್ಣ, ಇವತ್ತು ಏನದ ರೀ, ಆಗಸ್ಟ್ ಪಂದ್ರ. ಆಗಸ್ಟ್ ಪಂದ್ರದ ವಿಶೇಷತೆ ನಮ್ಮ ಉಮಾಶ್ರೀ ಮೇಡಮ್ ಅವರು ಒಂದು ಡೈಲಾಗ್ ಹೊಡಿತಾರ ಸಂಗೊಳ್ಳಿ ರಾಯಣ್ಣ ಫಿಲಿಮ್ದಾಗ. ಆ ಡೈಲಾಗ್ನ ನಮ್ಮ ಅಭಿಮಾನಿಗಳು ಸರ್, ದಯವಿಟ್ಟು. ಇನ್ನೊಂದು ನಿಮಿಷ. ಆಗಸ್ಟ್ ಪಂದ್ರದಲ್ಲ ಇವತ್ತು ಎಷ್ಟನೇ ಸ್ವಾತಂತ್ರ್ಯೋತ್ಸವ? ಎಪ್ಪತ್. ಓಕೆ
Sangolli Rayanna ಸಿನಿಮಾದ ಒಂದು ಚಿಕ್ಕ ಡೈಲಾಗ್, ಓಕೆನಾ? ಈ ಮಂಗ್ಯ ನನ್ನ ಮಕ್ಕಳು ನನ್ನ ಮಗನ ಮಗನ ಹಾಂಗ ಯಾಕ ಅವರಪ್ಪನ ಹಾಂಗ ನೋಡ್ಕೊಳ್ತೀನಿ ಅನ್ನೋ ಆಸೆಗೆ ಹಚ್ಚಿದ್ರು. ಆ ಆಸೆ ಬಲಿ ಬೀಳಕ ನನ್ನ ಮಗ ನಿಮ್ಮ ಹಂಗ ನೂರೆಂಟು ರಕ್ತ ಹುಟ್ಟದವನಲ್ಲ. ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನ್ಯಾಗು ಎದಿ ನಡಗದ ಹಾಂಗ ನಿಂತಿರೋ ಈ ನಿನ್ನ ಗುಂಡುಗಿ ಎಂಥ ಗುಂಡುಗಿನೋ ಯಪ್ಪ, ನಿನ್ನಂತೋನ ಹೆಂಗ ಗಲ್ಲಿಗ ಹಾಕ್ತಾರೋ ರಾಯ, ಹೆಂಗ ಗಲ್ಲಿಗ ಹಾಕ್ತಾರೋ. Thank you, thank you.
Okay, ಧನ್ಯವಾದಗಳು, ಧನ್ಯವಾದಗಳು. ಈಗ ಮತ್ತೊಂದು ಸ್ಕ್ರಿಪ್ಟ್ ರೆಡಿಯಾಗಿ ಬರ್ತಾರ. ಅಲ್ಲಿವರೆಗೆ ನಮ್ಮ ವಾಟಿಕ ಶಾಂಪು ಖ್ಯಾತಿಯ ಮುತ್ತು ಎಸ್ ಹಳ್ಯಾಳ್ ಅವರು ಒಂದು.